ಸರಗೂರು ಪಟ್ಟಣದ ಏಳನೇ ವಾರ್ಡ್ ಲಿಂಗಾಯತರ ಬೀದಿಯಲ್ಲಿರುವ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಾಲಯದ ಪೂಜಾ ಮಹೋತ್ಸವ ಶ್ರದ್ಧಾ ಭಕ್ತಿ ಪೂರ್ವಕವಾಗಿ ನೆರವೇರಿತು. ಬೆಳಗ್ಗೆ ಹತ್ತು ಐವತ್ತಕ್ಕೆ ಅಮ್ಮನವರಿಗೆ ವಿಶೇಷ ಪೂಜೆ ಮಾಡಿ ಮಹಾಮಂಗಳಾರತಿ ಮಾಡಲಾಯಿತು. ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು. ಪಡವಲು ವಿರಕ್ತ ಮಠ ಶ್ರೀ ಮಹದೇವ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಸುತ್ತೂರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಶಾಸಕರಾದ ಅನಿಲ್ ಚಿಕ್ಕಮಾದು, ತಹಸೀಲ್ದಾರ್ ರುಕಿಯಾ ಬೇಗಂ ದೇವಸ್ಥಾನಕ್ಕೆ ಆಗಮಿಸಿ ಶ್ರೀ ದುರ್ಗಾ ಪರಮೇಶ್ವರಿಯ ದರ್ಶನ ಪಡೆದರು. ಸರಗೂರು ಟೌನ್ನಲ್ಲಿರುವ ಎಲ್ಲಾ ಸಮಾಜದ ಯಜಮಾನರುಗಳು, ಮುಖಂಡರುಗಳು, ಎಲ್ಲಾ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸಮಸ್ತ ನಾಗರಿಕರು, ಅಕ್ಕಪಕ್ಕದ ಗ್ರಾಮಸ್ಥರು ಭಾಗವಹಿಸಿ ದುರ್ಗಾ ಪರಮೇಶ್ವರಿಯ ದರ್ಶನ ಪಡೆದರು. ಈ ವೇಳೆ ಶಾಸಕ ಅನಿಲ್ ಚಿಕ್ಕಮಾದು ಮಾತನಾಡಿದರು.
ಎಲ್ಲ ಹಿರಿಯರ ಒಂದು ಸಹಕಾರ ಸಲಹೆ, ನಮ್ಮ ಮುಜರಾಯಿ ಇಲಾಖೆ ಮತ್ತು ನಮ್ಮ ತಹಸೀಲ್ದಾರ್ ಅವರು ಮತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರುಗಳು, ಎಲ್ಲ ನಮ್ಮ ತಾಲೂಕಿನ ಅಧಿಕಾರಿಗಳೆಲ್ಲ ಒಂದು ಸೇರಿ ಈ ಒಂದು ಸಂದರ್ಭದಲ್ಲಿ ಆ, ನಮ್ಮ ಏನು ಹಿಂದೂ ಸಂಪ್ರದಾಯದಂತೆ ಪರಂಪರೆಯಿಂದನೂ ಬಂದಿರತಕ್ಕಂಥ ಜಾತ್ರೆಯನ್ನ ಉಳಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರಿಂದ ಬಹಳಷ್ಟು ಆ, ಏನು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹಿಂದೆಯಿಂದ ಬೆಂಗಳೂರಲ್ಲಿ ಇರ್ತಕ್ಕಂಥ ನೆಂಟರುಗಳು, ಸರಗೂರಿಂದ ಇರ್ತಕ್ಕಂಥ ನೆಂಟರುಗಳು ಬೆಂಗಳೂರಲ್ಲಿ ಕೂಡ ಇರ್ತಿದ್ರು. ಈ ದೇವಸ್ಥಾನ ಜಾತ್ರೆಗೆ ಭಾಗವಹಿಸ್ತಕ್ಕಂಥ ಕೆಲಸವನ್ನ ಮಾಡಿದೀವಿ. ಮತ್ತೆ ಇನ್ನೊಂದು ಬಹು ಮುಖ್ಯ ಆಸೆ ಇರ್ತಕ್ಕಂಥದ್ದು ದೊಡ್ಡ ಹಬ್ಬವನ್ನು ಕೂಡ ಮಾಡ್ಬೇಕು ಅಂತಾನೂ ಕೂಡ ನಾವು ಕೈ ಎತ್ಕೋತಾ ಇದ್ದೀವಿ. ಅದರಿಂದ ಎಲ್ಲ ಸಮಾಜದ ವರ್ಗದ ತಾಲೂಕಿನ ಎಲ್ಲ ಜನತೆಯ ಒಂದು ಪ್ರೀತಿ ವಿಶ್ವಾಸದಿಂದ ಆ ಒಂದು ದೊಡ್ಡ ಹಬ್ಬವನ್ನು ಕೂಡ ಎಲ್ಲರ ಸಹಕಾರ ಸಲಹೆಯಿಂದ, ತಾಲೂಕಿನ ಜನತೆಯ ಸಹಕಾರ ಸಲಹೆಯಿಂದ ಅದನ್ನು ಕೂಡ ಆ, ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಮತ್ತೆ ಚಂದ್ರಮೌಳೇಶ್ವರ ತೇರ್ ಬಗ್ಗೆನೂ ಕೂಡ ಹಲವಾರು ವರ್ಷದಿಂದ ಪ್ರಸ್ತಾಪವನ್ನು ಮಾಡಿದ್ದಾರೆ. ಯಾಕಂದ್ರೆ ಹಿಂದೆ ನಮ್ಮ ಸರ್ಕಾರ ಇಲ್ ಇರ್ಲಿಲ್ಲ. ಈಗ ನನ್ಗೆ ಯಾರಿಗೆ ಬೇಕು, ಯಾವ ಅಧಿಕಾರಿ ಬೇಕು, ಆ ಅವರ ಒಂದು ಸಹಕಾರದಿಂದ, ಎಲ್ಲಾರ ತಾಲೂಕಿನ ಜನತೆ ಸಹಕಾರದಿಂದ ಅದನ್ನು ಕೂಡ ಚಂದ್ರಮೌಳೇಶ್ವರ ತೇರನ್ನು ಕೂಡ ಆ ಮಾಡುವಂತ ಕೆಲಸವನ್ನ ನಾನು ಮಾಡ್ತೀನಿ. ಮತ್ತೆ ನೂತನವಾಗಿ ತಾಲೂಕು ಕಚೇರಿನೂ ಕೂಡ ಉದ್ಘಾಟನೆಯನ್ನ ನಾವು ಮಾಡಿದೀವಿ. ಹಿಂದೆ ಬಹಳ ದೂರದಲ್ಲಿ ಇತ್ತು, ಅದೆಲ್ಲ ಐತೆ ಏನು ಅಂತಾನೂ ಕೂಡ ಗೊತ್ತಿರ್ಲಿಲ್ಲ ಕೆಲವರಿಗೆ ತಾಲೂಕು ಕಚೇರಿ ಬಿಲ್ಡಿಂಗ್ ನ. ಈಗ ನೂತನವಾಗಿ ಹಿಂದೆ ನಮ್ಮ ಹೈಸ್ಕೂಲ್ ಏನಿತ್ತು, ಪಿ ಯು ಕಾಲೇಜ್ ಏನಿತ್ತು, ಡಿಗ್ರಿ ಕಾಲೇಜ್ ಏನಿತ್ತು, ಅದು ಫಸ್ಟು ಹೈಸ್ಕೂಲ್ ಇತ್ತು. ಹೈಸ್ಕೂಲ್ ಇಂದ ಪಿ ಯು ಕಾಲೇಜ್ ಆಯ್ತು, P U college degree college ಆಯ್ತು, ಡಿಗ್ರಿ ಕಾಲೇಜಿಂದ ಈಗ ತಾಲೂಕ್ ಪಂಚಾಯತಿ ಬಿಲ್ಡಿಂಗ್ ಗೆ ಬಂದಿದೆ. ಅದನ್ನ ನಾವು ರಿನೋವೇಷನ್ ಮಾಡಿ ತಾಲೂಕು ಕಚೇರಿಯನ್ನ ಉದ್ಘಾಟನೆಯನ್ನ ನಾವು ಮಾಡಿದೀವಿ. ಈ ಸಂದರ್ಭದಲ್ಲಿ ಆ, ಸರಗೂರು ತಾಲೂಕಿನ ಜನತೆಗೆ ಆ, ಮುಂದಿನ ಬಜೆಟ್ ನಲ್ಲಿ ಹೊಸ ಬಿಲ್ಡಿಂಗ್ ಸೇರಿಸ್ತಕ್ಕಂಥ ಕೆಲಸವನ್ನ ಮಾಡಿದೀವಿ. ಮಾನ್ಯ ಮುಖ್ಯಮಂತ್ರಿಗಳ ಹತ್ರ, ಮಾನ್ಯ ಸಚಿವರ ಹತ್ರ ಐದು ಕೋಟಿ ರೂಪಾಯಿ ಬಿಲ್ಡಿಂಗ್ ನಮ್ಮ ತಾಲೂಕು ಪಂಚಾಯತ್ ಬಿಲ್ಡಿಂಗ್ ಗೆ ಪ್ರಸ್ತಾವನೆಯನ್ನು ಕೂಡ ನಾನು ಸಲ್ಲಿಸಿದ್ದೀನಿ. ಆ ತಾಲೂಕಿಗೆ ಹೊಸದಾಗಿ ಮಿನಿ ವಿಧಾನಸೌಧ, ಇಒ ಕಚೇರಿ, ಹಂಡ್ರೆಡ್ ಬೆಡ್ ಹಾಸ್ಪಿಟಲ್ ಇಷ್ಟನ್ನು ಕೂಡ ಬಜೆಟ್ ಅಲ್ಲಿ ಸೇರಿಸ್ಕೊಡ್ಬೇಕು ಅಂತ ಕೂಡ ಮುಖ್ಯಮಂತ್ರಿಗಳ ಹತ್ರ ಮನವಿಯನ್ನ ಸಲ್ಲಿಸಿದ್ದೀನಿ. ಮಾನ್ಯ ಸಚಿವರುಗಳ ಹತ್ರನೂ ಕೂಡ ನಾನು ಮನವಿಯನ್ನ ಸಲ್ಲಿಸಿದ್ದೀನಿ. ಅದನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಸ್ಪಂದಿಸಿ ಬಜೆಟ್ಗೆ ಸೇರಿಸ್ತಕ್ಕಂಥ ನಿರೀಕ್ಷೆನೂ ಕೂಡ ನಾನು ಇಟ್ಕೊಂಡಿದ್ದೀನಿ. ಅದಾದರೆ ನಮ್ಮ ಸರಗೂರಲ್ಲಿ ಬಹುತೇಕವಾಗಿ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಕೆಲಸ ಕಾರ್ಯಗಳು ನಾನು ಹಿಂದೆ ಏನು ಸರಗೂರು ತಾಲೂಕು ಉದ್ಘಾಟನೆ ಹಿಂದೆ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಉದ್ಘಾಟನೆ ಆಗಿತ್ತು, ಅದನ್ನು ಪ್ರಾರಂಭಿಸಲು ನಾನು ಮುಂದುವರಿಸ್ಕೊಂಡು.
ನಂತರ ತಹಸೀಲ್ದಾರ್ ರುಕಿಯಾ ಬೇಗಂ ಮಾತನಾಡಿದರು.
ಎಲ್ಲ ಮುಖಂಡರ, ಎಲ್ಲ ಜನಾಂಗದ ಆ, ತಗೋ ಸಭೆಯನ್ನ ಕರೆದ್ವಿ.
ಎರಡು ವರ್ಷ.
ಸಭೆಯನ್ನ ಕರೆದಾಗ ಎಲ್ಲರೂ ಸಹ ಸಾಮರಸ್ಯದಿಂದ ಈ ಸಭೆಯಲ್ಲಿ ಇದೇ ತರ ಓಪನ್ ಮಾಡ್ತೀವಿ ಅಂತ ಹೇಳಿದ್ರು. ಮತ್ತೆ ಯಾರು ಮುಂಚೆ ಪೂಜೆಯನ್ನ ನಡೆಸ್ತಾ ಇದ್ರು ಅವರೇ ನಾವು ನಡೆಸ್ತೀವಿ ಅಂತ ಅನ್ನೋದನ್ನು ಸಹ ಆಶ್ವಾಸನೆಯನ್ನ ಕೊಟ್ಟರು. ಯಾವುದೇ ರೀತಿ ತಮ್ಮಲ್ಲಿರೋಂಥ ಭಿನ್ನಾಭಿಪ್ರಾಯಗಳನ್ನೆಲ್ಲ ಬಗೆಹರಿಸ್ಕೊಂಡವರು ತಮ್ಮದೇನಿತ್ತು ಭಿನ್ನಾಭಿಪ್ರಾಯ ಅವು ಅವುಗಳನ್ನೆಲ್ಲವನ್ನ ಸಭೆಯಲ್ಲಿ ಹೊರ ಹಾಕಿದ್ರು. ಹೊರ ಹಾಕಿ ಎಲ್ರಿಗೂ ಮುಕ್ತ ಅವಕಾಶ ಮಾಡಿ ಈ ದಿನನೇ ಇದು ಸ ಯಾವುದು ಒಂದು ಒಳ್ಳೆ ದಿನ ಅಂತ ಹೇಳಿ ಈ ದಿನನೇ ಸಂಪ್ರದಾಯದ ಪ್ರಕಾರ ಏನ್ ಮಾಡಿದ್ದಾರೆ ಅಂದ್ರೆ ಟೆಂಪಲ್ ಅನ್ನ ಓಪನ್ ಮಾಡಿದ್ದಾರೆ. ಸಂತೋಷ ಆಗಿದೆ. ಜನರಿಗಿಂತ ಅವ್ರ ಮನೇಲಿರೋಂಥ ಹೆಂಗಸರುಗಳದ್ದು ಇದೊಂದು ಅಳಲಾಗಿತ್ತು. ಇದೊಂದು ಗ್ರಾಮ ದೇವತೆ ಆಗಿದ್ರಿಂದ ಅವ್ರದ್ದೇ ಆದಂಥ ಸಂಪ್ರದಾಯ ಇದೆ ಅಂತ ಹೇಳಿ ಅವ್ರ ಅಳಲನ್ನು ತೋಳ್ಕೊಡ್ಲಾಗಿ ಇದೊಂದು ಓಪನಿಂಗ್ಗೆ ನಾವೆಲ್ಲರೂ ಮುಂದೆ ನಿಂತು, ನಾವು ಸರ್ಕಲ್ ಇನ್ಸ್ಪೆಕ್ಟ್ರು ಹಾಗೆ ಎಸ್ ಐ, ಆಮೇಲೆ ಆ, ನಮ್ಮ ಸಮಾಜ ಕಲ್ಯಾಣಾಧಿಕಾರಿಗಳು ಎಲ್ಲರೂ ಸೇರಿ ಒಂದು ಸಭೆಯನ್ನ ಮಾಡಿ ಉಮ್, ಇದೊಂದು ಈ ದಿನಕ್ಕೆ ನಾವು ಸಾಕ್ಷಿಯಾಗಿದ್ದೀವಿ.